ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ನಾಡಿನ ಪವಿತ್ರ ಹಬ್ಬವಾಗಿರುವ ಶುಕ್ರಗೌರಿ ಪೂಜೆ, ಅದರ ಮಹತ್ವ, ಆಚರಣೆಗಳ ಬಗ್ಗೆ ತಿಳಿಯೋಣ. ಈ ಹಬ್ಬವು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಒಂದು ಅಮೂಲ್ಯ ಭಾಗವಾಗಿದೆ. ಈ ಹಬ್ಬವನ್ನು ಯಾಕೆ ಆಚರಿಸ್ತಾರೆ, ಹಿಂದಿನ ಕತೆಗಳೇನು, ಅದರ ಪುರಾಣಗಳೇನು ಅನ್ನೋದ್ರ ಬಗ್ಗೆ ತಿಳಿಯೋಣ. ಶುಕ್ರಗೌರಿ ಪೂಜೆ ಇದರ ಮಹತ್ವ ಏನು? ಶುಕ್ರಗೌರಿ ಪೂಜೆ ಹಿಂದೂ ಧರ್ಮದ ಒಂದು ಮುಖ್ಯ ಹಬ್ಬವಾಗಿದೆ. ಈ ಹಬ್ಬವು ವಿಶೇಷವಾಗಿ ಕರ್ನಾಟಕದಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು, ಹಾಗೆ ಮನೆ ಮಾತು ಕೂಡ ಆಗಿದೆ. ಈ ಪೂಜೆಯನ್ನು ಮುಖ್ಯವಾಗಿ ಮಹಿಳೆಯರು, ವಿಶೇಷವಾಗಿ ಮದುವೆಯಾದವರು ಆಚರಿಸುತ್ತಾರೆ. ತಮ್ಮ ಕುಟುಂಬದ ಸೌಭಾಗ್ಯ, ಆರೋಗ್ಯಕ್ಕಾಗಿ ಮತ್ತು ಶಾಂತಿಗಾಗಿ ಈ ಹಬ್ಬವನ್ನು, ಶುಕ್ರಗೌರಿ ಪೂಜೆಯ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ರವಾರದಂದು ಇದನ್ನು ಶಾಂತಿಗಾಗಿ ಆಚರಿಸಲಾಗುತ್ತೆ. ಹಾಗೆ ಶುಕ್ರವಾರದಂದು ಗೌರಿಯ ವ್ರತವನ್ನು ಕೈಗೊಳ್ಳೋದರಿಂದ ಮಹಿಳೆಯರಿಗೆ ಯಶಸ್ಸು, ಸೌಭಾಗ್ಯ ಮತ್ತು ಸಂತೋಷ ಸಿಗುತ್ತದೆ ಎಂಬ ನಂಬಿಕೆ ಒಂದು ನಮ್ಮ ಸಂಸ್ಕೃತಿಯಲ್ಲಿ, ಸಂಪ್ರದಾಯದಲ್ಲಿ ಇದೆ. ಇದು ಕೇವಲ ಒಂದು ಹಬ್ಬ ಅಲ್ಲ, ಬದಲಾಗಿ ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿದೆ. ಇದು ನಮ್ಮ ಆಧ್ಯಾತ್ಮಿಕತೆಯನ್ನು ಮತ್ತು ಪಾರಂಪರಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಹಾಗಿದ್ರೆ ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡೋದು ಅಂದರೆ, ಈ ಹಬ್ಬದ ಆಚರಣೆಯು ಸಾಮಾನ್ಯವಾಗಿ ಒಂದು ದೊಡ್ಡ ಸಂಭ್ರಮದಿಂದ ನಡೆಯುತ್ತೆ. ಪೂಜಾ ವಿಧಾನ ಪ್ರಕ್ರಿಯೆ ಹೇಗಿದೆ ಅನ್ನೋದನ್ನು ತಿಳಿಯೋಣ. ಮೊದಲು ಮನೆಯನ್ನು ಶುಭ್ರ ಮತ್ತು ಸ್ವಚ್ಛಗೊಳಿಸಲಾಗುತ್ತದೆ. ನಂತರದಲ್ಲಿ ತಳಿರು ತೋರಣ, ಹೂವಿನಿಂದ ಮನೆಯನ್ನು ಅಲಂಕಾರ ಮಾಡಲಾಗುತ್ತೆ. ನಂತರದಲ್ಲಿ ದೇವರ ಮೂರ್ತಿಯನ್ನು ಅಥವಾ ದೇವರು ಇಡುವಂತಹ ಮಂಟಪವನ್ನು ಅಲಂಕರಿಸಲಾಗುತ್ತೆ. ಹೊಸ ವಸ್ತ್ರ, ಹೂವಿನ ಮಾಲೆ, ಚಂದನದಿಂದ ಪೂಜಾ ಸ್ಥಳವನ್ನು ಸಿಂಗಾರ ಮಾಡಲಾಗುತ್ತೆ. ನಂತರ ಮಹಿಳೆಯರು ಸಾಂಪ್ರದಾಯಿಕ ಉಡುಪಿನಲ್ಲಿ ದೇವಿಗೆ ಪುಷ್ಪಾರ್ಚನೆ, ಮಂಗಳಾರತಿ, ಹಾಡು, ಭಜನೆ, ತಮ್ಮದೇ ಆಗಿರುವಂತಹ ಒಂದು ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರದಲ್ಲಿ ವಿಶೇಷವಾದ ಪ್ರಸಾದವನ್ನು ತಯಾರಿಸಿ ದೇವರಿಗೆ ಸಮರ್ಪಣೆ ಮಾಡಲಾಗುತ್ತೆ. ಪ್ರತಿಯೊಬ್ಬರೂ ತಮ್ಮ ಮನೆಗಳಲ್ಲಿ ಈ ಹಬ್ಬವನ್ನು ಉತ್ಸವ, ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ಇದು ಕೇವಲ ಪೂಜೆಯ ಹಬ್ಬವಲ್ಲ, ಬದಲಾಗಿ ಕುಟುಂಬದ ಸದಸ್ಯರೇ ಸಹಭಾಗಿಯಾಗುವ, ಮಹಿಳೆಯರು, ಮಕ್ಕಳು, ಎಲ್ಲ ವಯಸ್ಕರರು ಭಾಗಿಯಾಗಿ ಭಕ್ತಿ ಭಾವದಿಂದ ಶುಕ್ರಗೌರಿಗೆ ನಮಸ್ಕರಿಸಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಪೂಜೆಯನ್ನು ಸಲ್ಲಿಸುತ್ತಾರೆ.
ಹೀಗೆ ಈ ಎಲ್ಲ ಹಬ್ಬಗಳು ದೇಹ ಮತ್ತು ಮನಸ್ಸನ್ನು ಶುಭ್ರಗೊಳಿಸುತ್ತವೆ. ಮನೆ ಮಂದಿ, ಸಂಬಂಧಿಕರು, ಗೆಳೆಯರು, ನೆರೆಹೊರೆಯವರು ಸೇರಿ ಆಚರಿಸುವ ಈ ಹಬ್ಬಗಳು ಎಲ್ಲರನ್ನೂ ಒಂದುಗೂಡಿಸುವುದರ ಜೊತೆ ಜೊತೆಗೆ ಸಂಬಂಧವನ್ನು ಗಟ್ಟಿಗೊಳಿಸುತ್ತವೆ. ಹಾಗಾಗಿ ಎಲ್ಲರೂ ಶ್ರಾವಣ ಮಾಸದ ಶುಭ ದಿನದಂದು, ಶ್ರೇಷ್ಠ ಮಾಸದಂದು ನಡೆಯುವ ಹಬ್ಬ, gowri vratha ಎಲ್ಲವುಗಳಲ್ಲಿ ಪೂಜಾ ವಿಧಿ ವಿಧಾನಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಈವರೆಗೆ ನಾವು ಶುಕ್ರಗೌರಿ ಪೂಜೆಯ ಮಹತ್ವ ಮತ್ತು ಆಚರಣೆಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಹಬ್ಬ ನಮ್ಮ ಸಂಸ್ಕೃತಿಯ ಒಂದು ಅತ್ಯಮೂಲ್ಯ ಭಾಗ. ಇದು ನಮ್ಮ ಕುಟುಂಬ, ಸಮುದಾಯ ಮತ್ತು ಆಧ್ಯಾತ್ಮಿಕ ತೊಡಕುಗಳನ್ನೆಲ್ಲ ಹೋಗಲಾಡಿಸಿ ನಮ್ಮನ್ನೆಲ್ಲ ಸದೃಢರನ್ನಾಗಿ ಮಾಡುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.